ಎಲ್ರಿಗೂ ನಮಸ್ಕಾರ ರೀ. ಎಲ್ಲರೂ ಹೆಂಗಿದ್ದೀರಿ, ಆರಾಮಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾವು ಕೂಡ ಆರಾಮಾಗಿದ್ದೀವಿ. ಇವತ್ತು ಮಹಾಶಿವರಾತ್ರಿ ಹಬ್ಬದ ವ್ಲಾಗ್ ಆಗಿರ್ತದೆ ನೋಡ್ರಿ. ಏನೆಲ್ಲ ಅಡುಗೆ ಮಾಡ್ತೀವಿ, ಯಾವ ರೀತಿ ಇರ್ತದೆ ನಮ್ಮ ಕಡೆ ಎಲ್ಲ, ಶಿವರಾತ್ರಿ ಹಬ್ಬಕ್ಕೆ ಏನೇನೆಲ್ಲ ಮಾಡ್ತೀವಿ, ಯಾವ ರೀತಿ ಲಿಂಗ ಪೂಜೆ ಎಲ್ಲನೂ ಮಾಡ್ಕೋತೀವಿ ಅಂತ ನಾವು ವಿಡಿಯೋದಲ್ಲಿ ತೋರಿಸಿ ನೋಡ್ರಿ. ಇವತ್ತು ಮುಂಜಾನೆ ಜಲ್ದಿನೇ ಎದ್ದು ಸ್ನಾನ ಎಲ್ಲ ಮಾಡಿ ಪೂಜೆ ಎಲ್ಲ ಮಾಡಿಬಿಟ್ಟಿದ್ದೀನಿ. ಮುಂಜಾನೆ ಈ ರೀತಿಯಾಗಿ ಪೂಜೆನೂ ಕೂಡ ಮಾಡಿದ್ದೀನಿ. ಎಲ್ರಿಗೂ ಕೂಡ ಮಹಾಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ರೀ. ಆ ದೇವರು ಎಲ್ಲರಿಗೂ ಆರೋಗ್ಯ ಆಯಸ್ಸು ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ ನೋಡ್ರಿ. ಇವಾಗ ಮಧ್ಯಾಹ್ನ ಟೈಮಲ್ಲಿ ಉಪವಾಸ ಇರ್ತದಲ್ರಿ, ನಾವಂತೂ ಉಪವಾಸ ಮಾಡ್ತೀವಿ ಶಿವರಾತ್ರಿ ದಿವಸ. ಅದಕ್ಕೆ ಈಗ ಮಧ್ಯಾಹ್ನ ಟೈಮಲ್ಲಿ ಎಲ್ಲನೂ ಕೂಡ ಲಿಂಗ ಪೂಜೆ ಮಾಡ್ಕೊಂಬ ಟೈಮಿಗೆ ನೈವೇದ್ಯ ಎಲ್ಲನೂ ಮಾಡಬೇಕಲ್ಲ, ಅದಕ್ಕೆ ಗೆಣಸ ಕುದಿಸ್ಲಿಕ್ಕೆ ಇಡ್ತಾ ಇದ್ದೀನಿ ನಾನು. ಗೆಣಸನ್ನು ಈ ರೀತಿಯಾಗಿ ಕುದಿಸಿ ಭಾಳ ಟೇಸ್ಟಿಯಾಗಿ ಆಗ್ತಾವೆ ನೋಡ್ರಿ. ಇವಾಗ ಗೆಣಸನ್ನು ಒಂದು ಎರಡು ಮೂರು ಸರಿ ಚಂದ ತೊಳ್ಕೊಂಡೇನಿ ರೀ, ಯಾಕಂದ್ರೆ ಮಣ್ಣೆಲ್ಲ ಹತ್ತಿರ್ತದಲ್ಲ. ತೊಳ್ಕೊಂಡ ನಂತರ ಕುಕ್ಕರ್ನಲ್ಲಿ ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಉಪ್ಪು ಬೆಲ್ಲನ ಹಾಕಿ ಕುಕ್ಕರ್ಗೆ ಇಡಬೇಕು. ಒಂದೆರಡು ವಿಸಿಲ್ ಮಾಡಿಕೊಂಡ್ರೆ ಸಾಕ್ರಿ, ಇಲ್ಲಾಂದ್ರೆ ಮೆತ್ತಗಾದರೆ ಚಂದ ಥರ ತಿನ್ಲಿಕ್ಕೆ. ಇವಾಗ ಹಾಗೆ ಉಸುಳಿನ ಮಾಡ್ಕೋತಾ ಇದ್ದೀನಿ. ಕಡ್ಲಿ ಮತ್ತು ಶೇಂಗಾನ ಸ್ವಲ್ಪ ಹಾಕಿ ಮೂರ್ನಾಲ್ಕು ತಾಸು ನೆನೆ ಇಟ್ಟಿದ್ದೆ. ಈ ರೀತಿಯಾಗುತ್ತೆ ನೆನೆದ್ರೆ. ಇವಾಗ ಹಂಚಿನ ಮೇಲೆ ಚಂದ ಹುರ್ಕೋಬೇಕು ನೋಡ್ರಿ. ಸ್ವಲ್ಪ ಒಂದು ಸ್ಪೂನಷ್ಟು ಎಣ್ಣೆನ ಹಾಕಿ ಶೇಂಗಾ ಮತ್ತು ಕಡ್ಲಿನ ನೆನೆ ಇಟ್ಟಿದ್ವಲ್ಲ ಅದನ್ನು ಹುರ್ಕೋಬೇಕು ನೋಡ್ರಿ. ಈ ರೀತಿಯಾಗಿ ಸ್ವಲ್ಪ ಎಣ್ಣೆ ಹಾಕ್ರಿ, ಯಾಕಂದ್ರೆ ತಳ ಮೆತ್ಕೊಂಬಲ್ಲ ಅವು ಎಣ್ಣೆ ಹಾಕಿದರೆ. ಇವಾಗ ಹುರ್ಕೋತಾ ಇದ್ದೀನಿ. ನೀವೆಲ್ಲರೂ ಕೂಡ ಶಿವರಾತ್ರಿ ಯಾವ ರೀತಿ ಮಾಡ್ತೀರಾ? ನಮ್ಮ ಮನೇಲಂತೂ ಯಾವಾಗಲೂ ನೋಡ್ರಿ ಹೀಗೆ ಮಾಡ್ತೀವಿ. ಲಿಂಗ ಪೂಜೆ ಎಲ್ಲನೂ ಮಾಡ್ಕೊಂಬಂದಿರ್ತದಲ್ಲ, ಉಪವಾಸ ಇರ್ತದೆ. ಹಾಗಾಗಿ ಎಲ್ಲನೂ ಕೂಡ ಇವಾಗೆ ಮಧ್ಯಾಹ್ನ ಟೈಮಿಗೆ ಮಾಡಿಕೊಂಡ್ರೆ ಲಿಂಗ ಪೂಜೆ ಮಾಡ್ಕೊಂಬಷ್ಟಕ್ಕೆ ಎಲ್ಲನೂ ಅಡುಗೆ ಕೂಡ ಆಗ್ತದಂತ ಮಾಡ್ಕೋತಾ ಇದ್ದೀನಿ. ಇವಾಗ ಒಗ್ಗರಣೆ ಹಾಕೋತಾ ಇದ್ದೀನಿ ನೋಡ್ರಿ. ಸ ಉಸುಳಿಗೆ ಒಂದು ಎರಡು ಮೂರು ಸ್ಪೂನಷ್ಟು ಎಣ್ಣೆನ ಹಾಕಿದ್ದೀನಿ. ಎರಡು ಸ್ಪೂನು ಮೂರು ಸ್ಪೂನ್ ಆದರೆ ಸಾಕು ರೀ. ಭಾಳ ಆದರೆ ಎಣ್ಣೆ ಆದರೆ ತಿನ್ನಲ್ಲ, ಉಸುಳಿಗೆ ಎಣ್ಣೆ ಕೂಡ ಜಾಸ್ತಿ ಬೇಕಾಗಲ್ಲ. ಒಂದು ಎರಡು ಸ್ಪೂನಷ್ಟು ಎಣ್ಣೆನ ಹಾಕೀನಿ. ಆಮ್ಯಾಗ ಸಾಸಿವೆ ಜೀರಿಗೆ ಹಾಕ್ಕೊಂಡಿನಿ ನೋಡ್ರಿ. ಸಾಸಿವೆ ಜೀರಿಗೆ ಕಾ ಚಟ್ಪಟ ಅಂದ ನಂತರ ಏನು ಮಾಡ್ಬೇಕಂದ್ರೆ ಉಳ್ಳಾಗಡ್ಡಿನ ಹಾಕೊಂಡಿನಿ ನೋಡ್ರಿ. ಉಳ್ಳಾಗಡ್ಡಿ ಸ್ವಲ್ಪ ಕರಿಬೇವು ಸ್ವಲ್ಪ ಕೊತ್ತಂಬರಿನ ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ. ಈ ರೀತಿಯಾಗಿ ಮಿಕ್ಸ್ ಮಾಡ್ಕೊಂಡ ನಂತರ ಏನು ಮಾಡ್ಬೇಕಂದ್ರೆ ಈಗ ಸ್ವಲ್ಪ ಉಪ್ಪನ್ನು ಹಾಕೋತಾ ಇದ್ದೀನಿ ನೋಡ್ರಿ. ಉಪ್ಪನ್ನು ಹಾಕೊಂಡ್ಮೇಲೆ ಚಂದ ಮಿಕ್ಸ್ ಮಾಡ್ಕೋಬೇಕ್ರಿ ಇನ್ನೊಂದು ಸರಿ. ಇವಾಗ ಕಡ್ಲಿ ಶೇಂಗಾನ ಹುರಿದಿಟ್ಕೊಂಡಿದ್ನಲ್ರಿ, ಅದನ್ನು ಇವಾಗ ಅದರಲ್ಲಿ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು ನೋಡ್ರಿ. ಮಿಕ್ಸ್ ಮಾಡಿಕೊಂಡ್ರೆ ಚಂದ ಉಸುಳಿ ಕೂಡ ರೆಡಿ ಆಗ್ತದೆ ನೋಡ್ರಿ. ಇದನ್ನು ದೇವ್ರ ನೈವೇದ್ಯವಾಗಿ ಕಂಪಲ್ಸರಿ ಮಾಡ್ತಾರೆ ರೀ ನಮ್ಮ ಸೈಡಲ್ಲಿ. ಉಸುಳಿ ಮತ್ತು ಗೆಣಸ ಎಲ್ಲನೂ ಹಣ್ಣುಗಳೆಲ್ಲನೂ ತಂದಿರ್ತಾರಲ್ರಿ, ಅವೆಲ್ಲನೂ ದೇವ್ರಿಗೆ ಇಡ್ತಾರೆ ರೀ ನೈವೇದ್ಯವಾಗಿ. ಲಿಂಗ ಪೂಜೆ ಮಾಡೋ ಟೈಮಿಗೂ ಇಡ್ತಾರೆ ರೀ, ಹಾಗೆ ದೇವರಿಗೂ ಕೂಡ ನೈವೇದ್ಯವಾಗಿ ಮಾಡ್ಬೇಕು ನೋಡ್ರಿ. ಈ ರೀತಿಯಾಗಿ ಉಸುಳಿ ಕೂಡ ರೆಡಿ ಆದವು. ಇವಾಗ ಇವಾಗ ಉಸುಳಿ ಕೂಡ ರೆಡಿ ಆಗ್ಯಾವ ನೋಡ್ರಿ. ಇದರ ಜೊತೆ ಮತ್ತು ಕಡ್ಲಿ ಉಸುಳಿ ಕೂಡ ಮಾಡ್ತಾರೆ ರೀ ಮಾಡೋರು. ಅಷ್ಟೊತ್ತಿಗೆ ನಾವು ಮಾಡುವಷ್ಟಿಗೆ ಗೆಣಸು ಕೂಡ ಕುದ್ದಾವೆ ನೋಡ್ರಿ. ಈ ರೀತಿ ಗೆಣಸು ಕೂಡ ಆಗ್ಯಾವ. ಆಮೇಲೆ ಮನೆಯಲ್ಲಿ ಹಣ್ಣೆಲ್ಲ ತಂದಿರ್ತಾರಲ್ಲ, ಒಂದತ್ತಿರ್ತಾರೆ ದೇವರಿಗೆಲ್ಲ ಕೂಡ ಶಿವನಿಗೆ ಹಣ್ಣೇ ಭಾಳ ಇಷ್ಟ ಪ್ರಿಯವಾದಂಥ ಹಣ್ಣುಗಳೆಲ್ಲನೂ ನೈವೇದ್ಯವಾಗಿ ಇಡ್ತಾರೆ ರೀ. ಇವು ಪೆಂಡ್ ಕಜರ್ ನೋಡ್ರಿ, ಇವು ತಂದಿದ್ರು, ಹಣ್ಣುಗಳೆಲ್ಲ ತಂದಿದ್ರು. ನಾನು ಒಂದು ಬುಟ್ಟಿಯಲ್ಲಿ ಹಾಕಿ ಇಟ್ಕೋತಾ ಇದ್ದೀನಿ. ಗೆಣಸು ಕೂಡ ಇನ್ನೂ ಉಳಿದಿದ್ವು, ಈಗ ಸ್ವಲ್ಪ ಕುದಿಸಿನಿ, ಇನ್ನೂ ಸ್ವಲ್ಪ ಉಳಿದಿದ್ವು, ಅವನು ಕೂಡ ಹಾಕಿ ಇಟ್ಟಿದ್ದೀನಿ. ಈ ರೀತಿಯಾಗಿ ಹಣ್ಣುಗಳೆಲ್ಲನೂ ಕೂಡ ತಂದಿದ್ದರು.
ಇವಾಗ ಪೂಜೆಗೂ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಳತ್ತೀನಿ ರೀ. ಯಾಕಂದ್ರೆ ಮಕ್ಕಳು ಸಣ್ಣವು ಇರ್ತಾವಲ್ಲ ರೀ, ಏನೂ ಮಾಡಿಕೊಡ್ಸಲ್ಲ, ಅದಕ್ಕೆ ಮಲ್ಕೊಂಡವಾಗೆಲ್ಲ ಮಾಡ್ಕೊಂಡ್ರೆ ಆಯ್ತಂತ ಪೂಜೆಗೂ ರೆಡಿ ಮಾಡಿ ಇಟ್ಕೊಂಡೀನಿ. ಈಗ ಇವು ಉತ್ತರಣಿ ಕಡ್ಡಿ ಅಂತ ಕರೀತಾರೆ ರೀ. ಇವು ಐದು ಸರಿ ಪೂಜೆ ಮಾಡ್ಕೋತೀವಿ ರೀ. ಲಿಂಗ ಪೂಜೆ ಐದು ಸರಿ ಬೆಳ್ಕೊಂಡು ಮಾಡ್ಕೋಬೇಕಲ್ರಿ. ಇವು ಕರ್ಪೂರ ಮತ್ತು ಇದು ಜೇನುತುಪ್ಪ ನೋಡಿರಿ. ಜೇನುತುಪ್ಪ ಮತ್ತು ತುಪ್ಪ ಅವೆಲ್ಲ ಅಭಿಷೇಕಕ್ಕೆ ಬೇಕಾಗ್ತಾವೆ ರೀ. ಅದಕ್ಕೆ ತಂದಿದ್ರಿ. ಅವೆಲ್ಲ ಜೋಡಿಸಿ ಇಟ್ಕೊಂಡಿನಿ, ಯಾಕಂದರೆ ನೆನ್ಪು ಹೋಗ್ತದಂತ ಒಂದೇ ಕಡೆ ಇಟ್ಕೊಂಡೀನಿ ರೀ. ಇವು ಅಭಿಷೇಕ ಮಾಡ್ಕೋತಾರೆ ರೀ. ಅಭಿಷೇಕ ಫಸ್ಟ್ ಲಿಂಗ ಪೂಜೆ ಮಾಡ್ಕೊಂಬ ಇವು ಮೂರು ಮಿಕ್ಸ್ ಮಾಡ್ಕೊಂಡು ಕೇಸೆ ಲಿಂಗ ಎಲ್ಲನ ತೊಳೆದು ಆಮೇಲೆ ಎಲ್ಲನ ಪೂಜೆ ಮಾಡ್ಕೋತಾರೆ ರೀ ಅವು. ಆಮೇಲೆ ತುಪ್ಪ ಕೂಡ ತಂದಿದ್ರು. ಇವು ಬಣ್ಣದ ಹೂವು ಅಂತ ಕರೀತಾರೆ, ಮುತ್ತಲು ಹೂವು ಅಂತ ಕೂಡ ಕರೀತಾರೆ. ಈ ರೀತಿ ಮುತ್ತಲು ಹೂವು ಬಣ್ಣ ಆಡೋ ಟೈಮಿಗೂ ತಂದು ಇದ್ರಲಿಂತೆ ಬಣ್ಣ ಮಾಡ್ತಾರೆ ನಮ್ಮ ಸೈಡ. ಹಾಗೆ ಹೂವು ಎಲ್ಲನೂ ಕೂಡ ತಂದಿದ್ರು ನೋಡ್ರಿ. ಹಾಗೆ ಪತ್ರಿ ಕೂಡ ಎಲ್ಲನೂ ಕೂಡ ಇಟ್ಕೊಂಡೀನಿ. ಶಿವನಿಗೆ ಬಿಲ್ವ ಪತ್ರೆ ಅಂದರೆ ಇಷ್ಟ ಅಲ್ರಿ, ಅದಕ್ಕೆ ಬಿಲ್ವ ಪತ್ರೆನೂ ಕೂಡ ತಂದಿದ್ರು. ಹಾಗೆ ತುಪ್ಪ ಮತ್ತು ಕಲ್ಲು ಸಕ್ಕರೆ ಇರ್ತದಲ್ರಿ, ಅವೆಲ್ಲ ಅಭಿಷೇಕ ಮಾಡ್ಲಾಕ ಬೇಕಾಗ್ತದಂತ ಒಂದೇ ಕಡೆ ಇಟ್ಕೊಂಡೀನಿ ರೀ, ಯಾಕಂದ್ರೆ ನೆನಪೋಗ್ತದಂತ. ಈಗ ಪತ್ರಿ ಕೂಡ ಈಗ ಬ್ಯಾಸಿಗಲ್ರಿ, ಪತ್ರಿ ಕೂಡ ಅಷ್ಟು ಚಂದ ಇದ್ದಿಲ್ಲ, ಅದಕ್ಕೆ ನೋಡಿ ನೋಡಿ ಮೂಲೆಯಲ್ಲಿ ಇದ್ದು ಹಳೇದಿದ್ದೇ ಇಟ್ಕೋಬೇಕಲ್ರಿ, ಅದಕ್ಕೆಲ್ಲ ನೋಡಿ ಇಟ್ಕೊಂಡಿದ್ದೀನಿ. ಈ ರೀತಿಯಾಗಿ ಪೂಜೆನ ಸಾಮಾನು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿರಿ. ಅದಕ್ಕೆ ಉತ್ತರಣಿ ಕಡ್ಡಿಗೆ ಸ್ವಲ್ಪ ಹತ್ತಿಯನ್ನು ಸುತ್ತಿ, ಎಣ್ಣೆ ಇರುತ್ತಲ್ಲ, ನಾವು ಊಟ ಮಾಡೋ ಎಣ್ಣೆನೇ ದೀಪ ಎಲ್ಲ ಹಚ್ತಿರ್ತೀವಲ್ಲ, ಆ ಎಣ್ಣೆಯಲ್ಲಿ ಸ್ವಲ್ಪ ಮುಂದ್ಗಡೆ ಎಣ್ಣೆನ ಹಚ್ಕೊಂಡು ಇಟ್ಕೋಬೇಕ್ರಿ. ನೋಡಿರಿ, ಇವು ಮಹಾಭಿಷೇಕ ಮಾಡ್ಲಕ್ಕ ಅವು ಮೂರು ಅರ್ಘ್ಯ ಮತ್ತು ಪದ್ಯ ಆಚಮನ್ಯ ಅಂತ ಮೂರು ಇರ್ತಾವ್ರಿ. ಅವು ಮೂರು ಮಿಕ್ಸ್ ಮಾಡ್ಕೊಂಡು ಕೇಸೆ ಮಾಡ್ತಾರೆ ರೀ ಅಭಿಷೇಕ. ಮೊದಲು ಅಭಿಷೇಕ ಮಾಡಿದ್ಮೇಲೆ ಲಿಂಗ ಪೂಜೆ ಮಾಡ್ಕೋಬೇಕ್ರಿ. ನಾವು ಐದು ಟೈಮ ಮಾಡ್ಕೋಬೇಕ್ರಿ ಎಲ್ಲನೂ ಬೆಳಗಿ. ಏನೇನು ಬೆಳ್ಕೋಬೇಕಂತಂದರೆ ಊದಿನ ಕಡ್ಡಿ ಒಂದು ಇರ್ತದಲ್ರಿ, ಕರ್ಪೂರ, ಆಮೇಲೆ ಆರ್ತಿಗೆ, ಆಮೇಲೆ ಕೊಬ್ಬರಿ ಮತ್ತು ಉತ್ತರಣಿ ಕಡ್ಡಿ, ಐದು ಪೂಜೆ ಆಗ್ತಾವಲ್ರಿ, ಐದು ಬೆಳಗವು ಆಗ್ತಾವಲ್ರಿ. ಹಾಗೆ ನೈವೇದ್ಯ ಎಲ್ಲನೂ ಕೂಡ ಮಾಡಿ ಇಟ್ಕೋಬೇಕ್ರಿ. ನೋಡಿರಿ, ಈ ರೀತಿ ಸಂಜೆ ಎಲ್ಲನೂ ಹಚ್ಚಿ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೆ ನಾನು. ಈ ರೀತಿಯಾಗಿ ಕಾಣ್ತಾ ಇತ್ತು. ಇವಾಗ ನೋಡಿರಿ, ನಾನು ಅಭಿಷೇಕ ಎಲ್ಲ ರೆಡಿ ಮಾಡ್ಕೊಳತ್ತೀನಿ ರೀ. ಇವು ಪಂಚಾಮೃತ ರೆಡಿ ಮಾಡಿ ಇಟ್ಟಿದ್ದೀನಿ. ಇವಾಗ ಪಂಚಾಮೃತದಲ್ಲಿ ಏನೇನು ಹಾಕಿದ್ದೀನಿ ಅಂದರೆ ಹಾಲು, ಮೊಸರು, ಜೇನುತುಪ್ಪ, ತುಪ್ಪ ಮತ್ತು ಕಲ್ಸಕ್ರೆ ಹಾಕಿ ಇವಾಗ ಒಂದು ಗ್ಲಾಸಲ್ಲಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀನಿ. ಯಾಕಂದರೆ ಅಭಿಷೇಕ ಮಾಡೋಕೆ ಬೇಕಲ್ಲ. ಇವಾಗ ನೈವೇದ್ಯಕ್ಕೂ ಕೂಡ ಎಲ್ಲ ತಾಟಿ ಹಚ್ಚಿ ಇಟ್ಕೊಂಡಿದ್ದೀನಿ. ಲಿಂಗ ಪೂಜೆಗೆ ಸಪ್ರೇಟಾಗಿರಬೇಕು, ದೇವರಿಗೆ ಬೇರೆ ಇರಬೇಕು. ಹಾಗಾಗಿ ದೇವ್ರಿಗೆಲ್ಲ ನೈವೇದ್ಯ ಎಲ್ಲನೂ ಹಿಡ್ದೀನಿ. ಇವಾಗ ಲಿಂಗ ಪೂಜೆ ಕೂಡ ಮಾಡ್ಕೋತಾ ಇದ್ದೀವಿ. ಈ ರೀತಿಯಾಗಿ ಐದು ಸರಿ ಮಾಡ್ಕೋಬೇಕ್ರಿ ಲಿಂಗ ಪೂಜೆನೂ ಕೂಡ. ಇವಾಗ ಲಿಂಗ ಪೂಜೆನೂ ಆಯಿತು. ನಾನಿಷ್ಟ ಅಡುಗೆನ ಮಾಡಿದ್ದು ನೋಡಿರಿ. ಕೆಲವೊಂದು ಫ್ರೂಟ್ಸ್ ಎಲ್ಲನೂ ಇದ್ವಲ್ರಿ, ಹಣ್ಣುಗಳೆಲ್ಲನೂ ಕೂಡ ಹಾಕಿಟ್ಟಿದ್ದೀನಿ. ಕೆಲವೊಬ್ಬರಿಗೆ ತಾಟ್ ಕೊಡಬೇಕು, ಅವ್ರು ನಮ್ಗೆ ಕೊಡ್ತಾರೆ, ನಾವು ಕೂಡ ಬಾಜುದವ್ರಿಗೆ ಕೊಡ್ತೀವಿ. ಅದಕ್ಕೋಸ್ಕರ ಹಾಕಿ ಇಟ್ಟಿದ್ದೀನಿ, ಅವ್ರಿಗೆ ಕೊಡಬೇಕು ಇವಾಗ. ಆಮೇಲೆ ಶೇಂಗಾ ಹೋಳಿಗೆನೂ ಇಟ್ಟಿದ್ದೀನಿ ಅದ್ರ ಮ್ಯಾಗೆ. ಆಮೇಲೆ ರೆಡಿಯಾಗಿ ನಾನು ಈಗ ಹೊರಗಡೆ ಹೋಗ್ತಾಯಿದ್ದೀನಿ. ಹೊರಗಡೆ ಅಂದರೆ ಶಿವ ಮಂದಿರ ಇದೆ ಇಲ್ಲೇ ಬಾಜು. ಉಪವಾಸ ಇರ್ತೀವಿ ಅಲ್ವಾ, ಸ್ವಲ್ಪ ನಮಸ್ಕಾರ ಎಲ್ಲನೂ ಮಾಡಿ ಬಂದು ಆಮೇಲೆ ಉಪವಾಸ ಬಿಡಬೇಕು ಅಂತ ಇವಾಗ ಹೋಗ್ತಾ ಇದ್ದೀವಿ.
ಇವಾಗ ದೇವಸ್ಥಾನಕ್ಕೆಲ್ಲ ಹೋಗಿ ಬಂದೇವು ನೋಡ್ರಿ. ಉಪವಾಸನೂ ಕೂಡ ಬಿಡಬೇಕು ಇವಾಗ. ಈ ವಿಡಿಯೋ ನಿಮಗೆಲ್ಲರಿಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಕಡೆ shivaratri habba ಯಾವ ರೀತಿ ಮಾಡ್ತೀರಾ ಅಂತ ನನಗೆ ಕಮೆಂಟ್ನಲ್ಲಿ ಹೇಳಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಹೊಸ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.